Friends, welcome to my channel. ಇವತ್ತಿನ ಸ್ಪೆಷಲ್ಲು ಬಿಸಿಬೇಳೆ ಬಾತು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು: 1 ಕಪ್ ರೈಸು, ಅರ್ಧ ಕಪ್ ತೊಗರಿಬೇಳೆ, ಮಸಾಲ ಪೌಡ್ರು ಸ್ವಲ್ಪ ಒಂದು 2 ಚಮಚ, 1 ಕಪ್ ಬಟಾಣಿ, ಒಂದು ಫುಲ್ ಟೊಮೆಟೊ, ಒಂದು 2 ಕ್ಯಾರೆಟು, ಒಂದು ಆನಿಯನ್ ಉಳ್ಳಾಗಡ್ಡೆ, ಆಮೇಲೆ ಬೀನ್ಸ್ 1 ಕಪ್ಪು, ರುಚಿಗೆ ತಕ್ಕಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸ್ವಲ್ಪ, ಆಮೇಲೆ ಹುಣಸೆಹಣ್ಣು ಒಂದು ಸ್ವಲ್ಪ ರುಚಿಗೆ ತಕ್ಕಾಗಿ ಹುಳಿ ಸ್ವಲ್ಪ ಬೇಕಾಗತ್ತೆ. ಆಮೇಲೆ ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಚೆನ್ನಾಗಿರುತ್ತೆ. ಹೇಗೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಈಗ. ತುಪ್ಪ ಹಾಕ್ತಾಯಿದ್ದೀವಿ, ಒಂದು 2 ಕಪ್ ತುಪ್ಪ, ಸಾರಿ 2 ಕಪ್ ಅಲ್ಲ, 2 ಸ್ಪೂನು. ತುಪ್ಪ ಬಿಸಿ ಆಗ್ತಾಯಿದೆ. ಅದಕ್ಕೆ ಮೊದಲು ಈರುಳ್ಳಿ ಹಾಕ್ಕೊತಿದ್ದೀವಿ, ಸ್ವಲ್ಪ ಈರುಳ್ಳಿ. ಅದಕ್ಕೆ ಒಳ್ಳೆ ಟೇಸ್ಟ್ ಬರಲಿ ಅಂತ 2 ಗೋಡಂಬಿ ಕೂಡ ಹಾಕ್ಕೊತಿದ್ವಿ. ರುಚಿಗೆ ಒಳ್ಳೆ ರುಚಿ ಬರಲಿ ಹೇಳಿ ಗೋಡಂಬಿ ಕೂಡ ಹಾಕ್ಕೊತಿದ್ದೀವಿ. ಗೋಡಂಬಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಒಳ್ಳೆ ಫ್ರೈ ಆಗಬೇಕು ಗೋಡಂಬಿ ಮತ್ತು ಆನಿಯನ್ನು. ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನ್ ಅಲ್ಲ, ಕಾಲು ಸ್ಪೂನ್ ಆಗೋಷ್ಟು ಸಾಸಿವೆ, ಹಾಗೆ ಕರಿಬೇವು ಹಾಕ್ತಾಯಿದ್ದೀವಿ. ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಇವಾಗ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀವಿ. ಇದು ಬೀನ್ಸು 1 ಕಪ್ಪು, ಆಮೇಲೆ ಕ್ಯಾರೆಟು 1 ಕಪ್ಪು, ಬಟಾಣಿ ಹಾಗೆ 1 ಕಪ್ ಟೊಮೆಟೊ, 1 ಕಪ್ಪು ಆಲೂಗಡ್ಡೆ ಕಟ್ ಮಾಡಿರೋವಂಥದ್ದು ಹಾಕಿ ಚೆನ್ನಾಗಿ ತಿರುಗಿಸಿ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಬೇಯಲಿಕ್ಕೆ, ಅದೆಲ್ಲ ಹಸಿ ಹೋಗಬೇಕು, ಒಳ್ಳೆ ಫ್ರೈ ಆಗಲಿ. ಉಪ್ಪು ಹಾಕಿದ್ದೀವಿ. ಅದಕ್ಕೆ ಸ್ವಲ್ಪ ಕವರ್ ಮಾಡಿಡೋಣ ಹೀಗೆ ಅಷ್ಟೇ, ಜಸ್ಟ್. ರೈಸ್ ಮತ್ತು 1 ಕಪ್ಪು ರೈಸು ಮತ್ತು 1 ಕಪ್ಪು ತೊಗರಿಬೇಳೆಯನ್ನು ತೊಳೆದುಕೊಂಡು ಹಾಕ್ತಾಯಿದ್ದೀವಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲ ಹಾಕ್ತಾಯಿದ್ದೀವಿ. ಮಸಾಲ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ 1 ಕಪ್ ತೊಗೊಂಡಿದ್ವಿ, ಅದಕ್ಕೆ ಒಂದು 3 ಕಪ್ ಆಗೋಷ್ಟು ನೀರು ಹಾಕ್ತಾಯಿದ್ದೀವಿ. ಬಿಸಿಬೇಳೆ ಬಾತ್ ಸ್ವಲ್ಪ ತೆಳ್ಳಗಾಗಿ ಬರಬೇಕು ಅನ್ನೋಕ್ಕೋಸ್ಕರ ಸ್ವಲ್ಪ ನೀರು, 1 ಕಪ್ ನೀರು ಎಕ್ಸ್ಟ್ರಾ ಹಾಕ್ತೀವಿ. ಹುಣಸೆ ಹುಳಿ ಹಾಗೆ ಬೆಲ್ಲ.
ಹಿಂಗೆ ಹೇಳಿದ್ರೆ ಆಗೋದಿಲ್ಲ, ಮಾತಾಡ್ತಾ ಇರ್ಬೇಕಲ್ಲ.
ಬೆಲ್ಲ ಹಾಕ್ತಾಯಿದ್ದೀವಿ. ಅದನ್ನೆಲ್ಲ ಮಾಡಿಬಿಟ್ಟೆ ಕೈ ಹಾಕಿದ್ದ. ರುಚಿಗೆ ತಕ್ಕಾಗಿ ಉಪ್ಪು ಹಾಕ್ತಾಯಿದ್ದೀವಿ.